Hello friends, welcome to Mom's Diary. ಈ ದಿನ ನಾವು ಕಟಿಂಗ್ನಿಂದ ರೆಡಿ ಮಾಡಿದಂತಹ ಮಲ್ಲಿಗೆ ಗಿಡವನ್ನು ಹೇಗೆ grow ಬ್ಯಾಗ್ನಲ್ಲಿ ನೆಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೋಸ್ಕರ ನಾನು ಪಾಟಿಂಗ್ ಮಿಕ್ಸನ್ನು ತಗೊಂಡಿದ್ದೇನೆ. ಇದರಲ್ಲಿ ಬೇವಿನ ಹಿಂಡಿ, ಗಾರ್ಡನ್ನಲ್ಲಿರುವಂತಹ ಮಣ್ಣು ಮತ್ತು ಹಸುವಿನ ಗೊಬ್ಬರವನ್ನು ತಗೊಂಡಿದ್ದೀನಿ. ಬೇವಿನ ಹಿಂಡಿಯನ್ನು ಹಾಕೋದ್ರಿಂದ ಗಿಡಕ್ಕೆ ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ. ಹಸುವಿನ ಗೊಬ್ಬರ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ನೆಡೋದ್ರಿಂದ ಮಣ್ಣು ಫಲವತ್ತಾಗಿರುತ್ತೆ, ಗಿಡ ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ಉದ್ದೇಶ ಅಷ್ಟೇ. ನಮ್ಮ ಗಾರ್ಡನ್ನಲ್ಲಿರುವಂತಹ ಮಣ್ಣು ಸ್ವಲ್ಪ ಮರಳು ಮಿಶ್ರಿತ, ಹಾಗಾಗಿ ನಾನು ಹೆಚ್ಚಿನ ಮರಳನ್ನು ಹಾಕ್ತಾ ಇಲ್ಲ. ನಿಮ್ಮ ಗಾರ್ಡನ್ನ ಮಣ್ಣು ಸ್ವಲ್ಪ ಅಂಟಂಟಾಗಿದ್ದರೆ ಅದಕ್ಕೆ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡಿ ನೀವು ಗಿಡವನ್ನು ನೆಡಬಹುದು. ನಾನಿದನ್ನು grow ಬ್ಯಾಗ್ನಲ್ಲಿ ನೆಡ್ತಾ ಇದ್ದೀನಿ. grow ಬ್ಯಾಗ್ನಲ್ಲಿ ಈ ಮಿಶ್ರಣವನ್ನು ಅರ್ಧದಷ್ಟು ತುಂಬಿಸ್ಕೊಂಡ್ರೆ ಸಾಕಾಗತ್ತೆ. ಅರ್ಧ grow ಬ್ಯಾಗ್ ತುಂಬಿದ ನಂತರ ನಾವಿದರಲ್ಲಿ ಗಿಡ ನೆಡಬಹುದು. ಇದರಲ್ಲಿ ಆಲ್ರೆಡಿ ಹೋಲ್ಸ್, ಡ್ರೈನೇಜ್ ಹೋಲ್ಸ್ ಇರೋದ್ರಿಂದ ನಾನು ಸಪ್ರೇಟಾಗಿ ಹೋಲ್ಸ್ ಮಾಡ್ತಾ ಇಲ್ಲ. ನೋಡಿ, ಅರ್ಧದಷ್ಟು grow ಬ್ಯಾಗನ್ನು ತುಂಬಿದ ನಂತರ ನಾನು ಮಲ್ಲಿಗೆ ಗಿಡವನ್ನು ಪಾಟ್ನಿಂದ ತಗೊಳ್ತಾ ಇದ್ದೀನಿ. ಇದು ನಾನು ಒಂದೆರಡು ತಿಂಗಳ ಹಿಂದೆ ರೆಡಿ ಮಾಡಿದಂತಹ ಗಿಡ. ಇದರಲ್ಲಿ ಚೆನ್ನಾಗಿ ಬೇರು ಬಂದಿದೆ. ಒಂದು ಗಾರ್ಡನ್ ಟೂಲನ್ನು ತಗೊಂಡು ಬೇರುಗಳಿಗೆ ಪೆಟ್ಟಾಗದೇ ಇರೋ ರೀತಿ ನಾವು ನಿಧಾನವಾಗಿ ಗಿಡನ ಕಿತ್ತು ತೆಗಿಬೇಕಾಗತ್ತೆ. ಗಿಡ ಕೀಳ್ತಾ ಇರುವಾಗ ಬೇರಿಗೆ ಹೆಚ್ಚು ತೊಂದರೆ ಆಗದೆ ಇರೋ ಹಾಗೆ ಗಮನವಹಿಸಿ. ನಾನು ಎರಡು ಗಿಡವನ್ನು ಕಿತ್ತು ತಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ. ಎರಡು ಗಿಡಗಳನ್ನು ನೆಡೋ ಉದ್ದೇಶ ಏನಂದರೆ ಗಿಡ ಬುಷಿಯಾಗಿ ಬರುತ್ತೆ ಅಂತ ಅಷ್ಟೇ. ನಾನಿದರಲ್ಲಿ ಗಿಡನ ಇಟ್ಟು ಉಳಿದ ಮಣ್ಣನ್ನು grow ಬ್ಯಾಗ್ನಲ್ಲಿ ತುಂಬಿಸ್ತಾ ಇದ್ದೀನಿ. ನಾವು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಮಣ್ಣನ್ನು ತುಂಬಿಸ್ಕೋಬೇಕಾಗತ್ತೆ. ನೀವು ಮುಕ್ಕಾಲು ಭಾಗಕ್ಕಿಂತ ಹೆಚ್ಚಿಗೆ ಮಣ್ಣನ್ನು ತುಂಬೇಡಿ, ತುಂಬಿದರೆ ಅದರಲ್ಲಿ ಮುಂದೆ ಗೊಬ್ಬರ ಎಲ್ಲ ಹಾಕುವಾಗ ತೊಂದರೆ ಆಗುತ್ತೆ. ಇವಾಗ ನೋಡಿ, ಮುಕ್ಕಾಲು ಭಾಗದಷ್ಟು grow ಬ್ಯಾಗ್ ತುಂಬಿದ ನಂತರ ನಾನು ಇದನ್ನು ಒಂದೆರಡು ಸಾರಿ ಟ್ಯಾಪ್ ಮಾಡ್ಕೋತೀನಿ, ಏನಾದರೂ ಏರ್ ಬಬಲ್ಸ್ ಇದ್ದರೆ ಹೋಗಲಿ ಅಂತ ಅಷ್ಟೇ. ನಾವು ಗಿಡ ನೆಟ್ಟಾದ ನಂತರ ಅದಕ್ಕೆ ನೀರನ್ನು ಹಾಕಿ 2ರಿಂದ 3 ದಿನ ನೆರಳಲ್ಲಿಡಬೇಕಾಗತ್ತೆ. ಅದಾದ ನಂತರ ನೀವು ಅದನ್ನು ಬಿಸಿಲಿನಲ್ಲಿ ಇಡಬಹುದು. Thanks for watching.